ಅಹಿಂದ ಅಹಿಂದ ಅಂದ್ರೆ ಏನು? ಅಲ್ಪಸಂಖ್ಯಾತರು, ಮುಸ್ಲಿಮ್ರವರು, ಕ್ರಿಸ್ಟಿಯನ್ನು, ಜೈನಲ್ಲಿ ಒಂದು ದಿಗಂಬರ ಅಂತ ಬರ್ತಾರೆ. ಹಿಂದುಳಿದವರು, ಕುರುಬರು ಆದಿಯಾಗಿ 248 ಜಾತಿಗಳು ಅವ್ರ ಬೆನ್ಗಿದೆ. ಮತ್ತೆ ದಲಿತರು, left right front back ಏನ್ ಹೇಳ್ತೀವಿ, ಇವರೆಲ್ಲ ಸೇರಿದ್ರೆ ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿದ್ದಾರೆ. ಒಬ್ಬ ಹಿಂದುಳಿದ ನಾಯಕನ್ನ ಇವರು ರಾಜ್ಯ ಆಳೋದನ್ನ ಸಹಿಸ್ತಾ ಇಲ್ಲ. ಆದ್ರೆ ಸಿದ್ದರಾಮಣ್ಣ ಸುದೀರ್ಘ 50 ವರ್ಷದ ರಾಜಕಾರಣದಲ್ಲಿ ಇದುವರೆಗೆ ಒಂದು ಕಪ್ಪು ಚುಕ್ಕಿ ಎಲ್ಲ, ಒಂದು ಪೊಲೀಸ್ ಸ್ಟೇಷನ್ಗೆ ಎಡ್ತಕಾಲ ಹಾಕಿಲ್ಲ. ಅಂತ ಒಬ್ಬ ಧೀಮಂತ ನಾಯಕನ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವ್ರನ್ನ ಇಮೇಜ್ನ ಟಾರ್ನಿಶ್ ಮಾಡಬೇಕು, ಡ್ಯಾಮೇಜ್ ಮಾಡಬೇಕು ಅಂತ ಹೊರಟಿದ್ದಾರೆ ಹೊರತು ಸಿದ್ದರಾಮಯ್ಯನವ್ರನ್ನ ಕೇಂದ್ರ ಸರ್ಕಾರ ಆಗ್ಲಿ ಮತ್ತೆ ಇನ್ನಿತರೆ ಬಿಜೆಪಿ ಸರ್ಕಾರ ಆಗಲಿ ಯಾರು ಕೂಡ ಏನೂ ಮಾಡೋಕ್ಕಾಗಲ್ಲ ಅಂತ ಇದೇ ಸಂದರ್ಭದಲ್ಲಿ ನಾವು ಚಾಲೆಂಜ್ ಮಾಡ್ತಾ ಇದ್ದೀವಿ. ರಾಜ್ಯ ಕಂಡ ಅಪ್ರತಿಮ ನಾಯಕ ದೇವರಾಜ ಅರಸು ಅವರು ಬಿಟ್ಟ ಮೇಲೆ ಅವರ ಪ್ರತಿಬಿಂಬವಾಗಿ ಬಂದಿರತಕ್ಕಂಥ ಸಿದ್ದರಾಮಣ್ಣವರು 80% ಜನಸಂಖ್ಯೆ ಅವರ ಬೆನ್ನಿಗೆ ನಿಂತಿದೆ. ಅಹಿಂದ ಅಹಿಂದ ಅಂದ್ರೆ ಏನು? ಅಲ್ಪಸಂಖ್ಯಾತರು, ಮುಸ್ಲಿಮ್ರವರು, ಕ್ರಿಸ್ಟಿಯನ್ನು, ಜೈನಲ್ಲಿ ಒಂದು ದಿಗಂಬರ ಅಂತ ಬರ್ತಾರೆ. ಹಿಂದುಳಿದವರು, ಕುರುಬರು ಆದಿಯಾಗಿ 248 ಜಾತಿಗಳು ಅವ್ರ ಬೆನ್ಗಿದೆ. ಮತ್ತೆ ದಲಿತರು, left right front back ಏನ್ ಹೇಳ್ತೀವಿ, ಇವರೆಲ್ಲ ಸೇರಿದ್ರೆ ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿದ್ದಾರೆ. ಒಬ್ಬ ಹಿಂದುಳಿದ ನಾಯಕನ್ನ ಇವರು ರಾಜ್ಯ ಆಳೋದನ್ನ ಸಹಿಸ್ತಾ ಇಲ್ಲ. ಅವರ ಒಂದು ತಪ್ಪುಗಳನ್ನ ಹುಡುಕ್ಬೇಕು ಅಂದ್ಬಿಟ್ಟು ಬಿಜೆಪಿ, ಜೆಡಿಎಸ್ ಮತ್ತೆ ಇತರ ಪಕ್ಷಗಳು ಸೇರ್ಕೊಂಡು ಬೂತ್ ಕನ್ನಡಿಗ ಯಾಕೆ ಹುಡುಕಿದ್ರು ಸಿಗ್ತಾ ಇಲ್ಲ. ಇಂಥೊಬ್ಬ ಅಪ್ರತಿಮ ನಾಯಕ ಮತ್ತೊಬ್ಬ ಯಾರೂ ಇಲ್ಲ. ಇನ್ನೂ 3.5 ವರ್ಷ ಅವರು ಕಂಟಿನ್ಯೂ ಮಾಡ್ತಾರೆ. ಜನಗಳನ್ನ ಸೇವೆ ಮಾಡೋಕ್ಕೆ ಜನಗಳೆಲ್ಲ ಕಾತುರಾಗಿದ್ದಾರೆ. 2013ರಿಂದ 18ರವರೆಗೆ ಅದ್ದೂರಿ ಸರ್ಕಾರ ನಡೆಸಿ ಜನಸಾಮಾನ್ಯರ ನೆಮ್ಮದಿಗೆ ಕಾರಣರಾಗಿದ್ರು. ಸಿದ್ದರಾಮಯ್ಯನವ್ರನ್ನ ಕೇಂದ್ರ ಸರ್ಕಾರ ಆಗ್ಲಿ ಮತ್ತೆ ಇನ್ನಿತರೆ ಬಿಜೆಪಿ ಸರ್ಕಾರ ಆಗಲಿ ಯಾರು ಕೂಡ ಏನೂ ಮಾಡೋಕ್ಕಾಗಲ್ಲ ಅಂತ ಇದೇ ಸಂದರ್ಭದಲ್ಲಿ ನಾವು ಚಾಲೆಂಜ್ ಮಾಡ್ತಾ ಇದ್ದೀವಿ. ಇವರ ಬಿಜೆಪಿಯವರ ಮತ್ತೊಂದು ಮಗದೊಂದು 108 ಹಗರಣಗಳಿದೆ, ಒಬ್ಬರನ್ನು ಏನು ಮಾಡೋಕ್ಕಾಗ್ತಾ ಇಲ್ಲ. ಆದ್ರೆ ಸಿದ್ದರಾಮಣ್ಣ ಸುದೀರ್ಘ 50 ವರ್ಷದ ರಾಜಕಾರಣದಲ್ಲಿ ಇದುವರೆಗೆ ಒಂದು ಕಪ್ಪು ಚುಕ್ಕಿ ಎಲ್ಲ, ಒಂದು ಪೊಲೀಸ್ ಸ್ಟೇಷನ್ಗೆ ಎಡ್ತಕಾಲ ಹಾಕಿಲ್ಲ. ಅಂತ ಒಬ್ಬ ಧೀಮಂತ ನಾಯಕನ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವ್ರನ್ನ ಇಮೇಜ್ನ ಟಾರ್ನಿಶ್ ಮಾಡಬೇಕು, ಡ್ಯಾಮೇಜ್ ಮಾಡಬೇಕು ಅಂತ ಹೊರಟಿದ್ದಾರೆ ಹೊರತು ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅಂದ್ರೆ ಕಾಂಗ್ರೆಸ್. ಸಿದ್ದರಾಮಣ್ಣನ ಹಿಂದ್ಗಡೆ ಇಡೀ 7 ಕೋಟಿ ಜನಸಂಖ್ಯೆ ಬೆನ್ ಕಟ್ಕೊಂಡು ನಿಂತಿದೆ. ಅವ್ರನ್ನ ಯಾರು ಏನೂ ಮಾಡೋಕ್ಕಾಗಲ್ಲ. ಇಷ್ಟು ಮಾತೇಳಿ ನಾನು ಮುಗಿಸ್ತೀನಿ. ಧನ್ಯವಾದಗಳು.